ಲಗುಂದ ಒಳಗ ಹೋಗವಲ್ತ, ಗೇರ ಒಟ್ಟ ಬೀಳುವಲ್ತ, ಗಾಡಿ ಒಳಗ ನೀ ಹತ್ತ, ನಿನ್ನ ಮೇಲೆ ನನ್ನ ಚಿತ್ತ. ತಂದೀನಿ ಮೋಜಿಗಿನತ್ತ, ಕೊಡ್ತೀನಿ ಹಾರ ಮೊತ್ತ. ತಂದೀನಿ ಮೋಜಿಗಿನತ್ತ, ಕೊಡ್ತೀನಿ ಹಾರ ಮೊತ್ತ. ನಡುವಿನಾಗ ಮುಳುಗಿಸಿ ಮಾಡ ಬ್ಯಾಡ ಹುಡುಗಿ ಘಾತ. ಬೌಡಿ ಬೌಡಿ ಜಂಪರಾದಾಗ ಬೌಡಿ ಬೌಡಿ.
ಯಮನಣ್ಣ, ಕಜ್ಜಿ ಬಂದು ಅನ್ನಕ್ ಆಗತ್ತೈತಿ.
ಯವ್ವ.
ಕಬಡ್ಡಿ ಆಡಿಸ್ತಾರೆ.
ಯವ್ವ, ಸಾಕ್ ನಡಿ, ಮನಿಗ್ ಹೋಗೋಣ.
ಕಬಡ್ಡಿ ಆಡಿಸ್ತಾರೆ.
ಕಬಡ್ಡಿ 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 ಕಬಡ್ಡಿ. ಕಾಸ ಕಾಸ ಮಾಡಿಸ್ಬೇಕ. ಒಳ್ಳೆ ಎತ್ತು ಬೇಕಾದ್ರೆ ಕಾಸ. ಕಬಡ್ಡಿ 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 ಕಬಡ್ಡಿ.
ಅಣ್ಣ, ಕಬಡ್ಡಿ ಆಡತ್ತೆ ಬರೀ ಹಿಡಿಬೇಡ ಅನ್ನತ್ತ.
ಕೇಳಿಸ್ತಾ ನಿಮಗೆ ಹಿಡಿಬೇಡ?
ಯವ್ವ, ಸಾಕ್ ನಡಿ ಯವ್ವ, ಎಟ್ ಕುಣಿತೀನ? ನಡಿ, ಮೆಟ್ ಖಾಲಿ ಮಾಡೋ ನೀನು.
ಟಾಟಾ.
ಟಾಟಾ.
ಸಂಜಿಕ ಬರ್ತನ ತಿಳಿಯ ಹುಡುಗಿ, ಬೇಡತಿ ಬಂಗಾರ ಬಳಿಯ. ಹತ್ತೈತಿ ಮಿರುಗ ಮಳೆಯ ಹುಡುಗಿ,
ಹತ್ತಿದ ಚಿಮಣೆ ಕಳಿಯ ಹುಡುಗಿ.
ಬಂಗಾರ ಬೆಳ್ಳಿ.
ಯಾಕ ಬೇಕ ಮಳ್ಳಿ, ಸಿಂಗಾರ ಸಾಕ ಕೇಳಲ ಹುಚ್ಚ ಮಳ್ಳಿ ಬಾಹುಳ್ಳಿ. ಸಂಜೆ ಬರ್ತನ ತಿಳಿಯ ಹುಡುಗಿ, ಬೇಡತಿ ಬಂಗಾರ ಬಳಿ. ಹತ್ತೈತಿ ಮಿರುಗ ಮಳೆಯ ಹುಡುಗಿ, ಹತ್ತಿದ ಚಿಮಣಿ ಕಳಿಯ ಬಂಗಾರ ಬೆಳ್ಳಿ. ಯಾಕ ಬೇಕ ಮಳ್ಳಿ, ಸಿಂಗಾರ ಸಾಕ ಕೇಳಲ ಹುಚ್ಚ ಮಳ್ಳಿ ಬಾಹುಳ್ಳಿ. ಕೇಳಲ ಹುಚ್ಚ ಮಳ್ಳಿ ಬಾಹುಳ್ಳಿ. ನಡಿ, ನಡಿ.
ನಿಮ್ಮ ಅಪ್ಪ ರಗಡಗೈತೆ ಹೋಗಿಲ್ಲ, ಅಂಗಿ ಹಿಡಿದು ಹಿಂದೆ ಜಗ್ಗೆ ಜಗ್ಗ ಆತನ ಜಗ್ಗೆ.
ಇನ್ನೊಂದು, ಇನ್ನೊಂದು.
ನಾ ಬರ್ಲೆ?
ಹೋಯ್ ಬಾ.
ಟಾಟಾ.
ಮತ್ ಸಿಗ್ತೀವಿ.
Bye bye.
Bye.
Good bye.
ಏಯ್.
ಗಯಾ.
ಗಯಾನ್ ಬೇಡ, ಒಳ್ಳೆ ಬರ್ತಾನೆ ಅಂತ ಹೇಳ. ಗಿಡ್ಡಿ.
ಎಲ್ಲ ಖತಮ್ ಆಗೈತ್, ಖತಮ.
ಗಿಡ್ಡಿ ಬಾಯ್. ಗಿಡ್ಡಿ.
ಮಂಜ, ಅವ್ರಪ್ಪ ಇವತ್ತು ಸೊಟ್ಟ ಕಾಲಿಟ್ಟು ನಿನಗ ಅಂದನಾತೈತಿ.
ಲೇ ಮಂಜ, ನೀನ್ ಸ್ವಲ್ಪ ಲೇಟ್ ಮಾಡಿ ಬಂದಿದ್ರ ಬಹಳ ಚಂದ ಒಳಗ ಹಾಕೊಂಡಿದ್ದಿಲ್ಲ ಅದನ್ನ.
ಎಲ್ಲಿ?
ಮನಸ್ಸಿನ್ಯಾಗ, ಮನಸ್ಸಿನ್ಯಾಗ.
ಮನಸ್ನ್ಯಾಗನ?
ನೀ ಬಂದ.
ಚಲೋ ಹೇಳಿ.
ನೀ ಬಂದ್ ಎಲ್ಲ ಹದಿಗೇಟ್ ಹೈದರಾಬಾದ್ ಕುಡಿಸಿ ಅವ್ರ ಅಪ್ಪ ಕರ್ಕೊಂಡ್ ಹೋಗುವಂಗ ಮಾಡಿಕೊಂಡು ಎಲ್ಲಿ ಹೋಗ್ತಾಳಕ್ಕೆ? ಮತ್ತು ಮುಂದಿನ ಪ್ರವೇಶಕ್ಕೆ ಬರಬೇಕ, ಇಬ್ಬರ ಕೈಯಾಗ ಸಿಗಬೇಕ. ಅವಾಗ ಕಬಡ್ಡಿ ಹಂಗ ಆಡೋದು ಬೇಡ ಯಮನನ್ನ ಎಟ್ಟಿ ಎಟ್ಟಿ ಒಗದಾಟ ಆಡ್ತೇವ್.
ದೋಸ್ತ, ಮಾಡ್ಕೋಬೇಡಿ ನೀ ಬಡ ತಾಸ ಮಾಡ್ಕೊಂಡ್ರೆ ಬೀಳ್ತಿ ಉಪವಾಸ. ಆ ಮುಡ್ದಾರ ಅದನ್ನ ಬಾಳ ಮೋಸ್ಕರ. ಆಕಿ ಹೊಸ ಕೋಲಿ ಕಟ್ಟೆ ಅಲ್ಲ, ಅಲ್ಲಿ ವೈರಿ ಮಾಡಿ ಬಂದನ, ಅಲ್ಲಿ ಹೋಗಿ ವಸ್ತಿ ಮಾಡ್ತೇನೆ, ಹಿಂದಿಂದ ಬರಂತೆ.
ಸಿಕ್ಕ ಸಿಗತಾಳ, ನಡಿ ಹೋಗೋಣ.
ಜೀವದ ಗೆಳೆಯ, ನಿನ್ನ ಜಾನಿ ಕೋಪ ಕಣೋ, ಒಂದು ಕೈ ದೋಸ್ತಿ ಜಾಸ್ತಿ ಕಣೋ. ಕುಚುಕೋ, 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 ಧ್ರುವತಾನ ಕೋಪದ ಕುಚುಕೋ.
ದೋಸ್ತಿ ಜಾಸ್ತಿ ಕಣೋ.